ಎಷ್ಟು ತಿಳ್ಕೊಳ್ಳಿ ಸ್ನೇಹಿತರೆ, ಇದನ್ನೇ ನಾಯಕತ್ವ ಅನ್ನೋದು. ನಿಮ್ಮ ನಾಯಕತ್ವವನ್ನು ಎಲ್ಲರೂ ಒಪ್ಕೊಂಡು ಬಿಡಬೇಕು, ನೀವು ಹೇಳ್ದಂಗೆ ನಿಮ್ಮ ಮೂಗಿನ ನೇರಕ್ಕೆ ಎಲ್ಲವೂ ಸಾಗಿಬಿಡಬೇಕು ಅನ್ನೋಂಥದ್ದು ಅನ್ನುವಂಥ ಕಾನೂನು ಏನೂ ಈ ಜಗತ್ತಿನಲ್ಲಿ ಇಲ್ಲ. ತುಂಬ ಸಂದರ್ಭದಲ್ಲಿ, ತುಂಬ ಸನ್ನಿವೇಶದಲ್ಲಿ ಸಾಮೂಹಿಕವಾಗಿ ನೀವು ವಹಿಸ್ಕೊಂಡಂಥ ನಾಯಕತ್ವ ಸನ್ನಿವೇಶದ ಅಗತ್ಯ ಇದ್ದಿರಬಹುದು, ಅಥವಾ ಅಚಾನಕ್ಕಾಗಿ ಆಗಿದ್ದಿರ್ಬೋದು, ಅಥವಾ ಬಹುಮತದಿಂದ ಆಗಿದ್ದಿರ್ಬೋದು, ಅಥವಾ ನಿಮ್ಮಲ್ಲಿ ನಿಜವಾಗಿ ನಾಯಕತ್ವದ ಗುಣ ಇದೆ ಅನ್ನುವಂಥ ಕಾರಣಕ್ಕೆ ಇದ್ದಿರ್ಬೋದು. ಹಾಗೆಂದು ನಿಮ್ಮ ನಾಯಕತ್ವವನ್ನು ಅಥವಾ ನಿಮ್ಮನ್ನು ಎಲ್ಲರೂ ಒಪ್ಕೊಂಡು ಬಿಡಬೇಕು ಅನ್ನುವಂಥ ಸರ್ವಾಧಿಕಾರಿ ಧೋರಣೆಯನ್ನು ತೋರಿಸೋದಿದೆಯಲ್ಲ, ಇದು ಸರ್ವಸಮ್ಮತ ಆಗೋದಿಲ್ಲ. ಆ್ಯಂಡ್ ಮೋರ್ ಓವರ್, ಇದು ಹೆಚ್ಚು ದಿನ ಬಾಳಲಿಕ್ಕೂ ಸಾಧ್ಯ ಇಲ್ಲ. ಒಬ್ಬೊಬ್ಬರ ಕಾರ್ಯವೈಖರಿ ಒಂದೊಂದು ರೀತಿಯಲ್ಲಿ ಇದ್ದಿರುತ್ತೆ ಸ್ನೇಹಿತರೆ. ನೀವು ನಿಮ್ಮ ನಾಯಕತ್ವದ ಅಡಿಯಲ್ಲಿ ಬರುವಂಥ ಎಲ್ಲ ವ್ಯಕ್ತಿಗಳು ಒಂದೇ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಬಯಸೋದು ಸಹ ತಪ್ಪಾಗಿರುತ್ತೆ. ಒಬ್ಬ ನೀವು ಹೇಳಿದ ತಕ್ಷಣ ಆ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿ ಮುಗಿಸ್ಬೋದು ಮುಗಿಸುವಂಥವನಿರ್ಬೋದು, ಅಥವಾ ಇನ್ನೊಬ್ಬ ನೀವು ಮಾ ಹೇಳಿದಂಥ ಕೆಲಸವನ್ನು ಮಾಡ್ತೀನಿ ಆದರೆ ಯಾವಾಗ ಅಂತ ಗೊತ್ತಿಲ್ಲ ಅನ್ನುವಂಥ ಮನಸ್ಥಿತಿಯಲ್ಲಿದ್ದಿರಬೇಕು, ಅಥವಾ ಒಂದೊಮ್ಮೆ ನೀವು ಹೇಳಿದಂಥ ಎಷ್ಟೋ ಕೆಲಸಗಳನ್ನು ಕೆಲವರು ನಿರ್ಲಕ್ಷ್ಯ ಮಾಡಿ ಮಾಡೋದೇ ಇಲ್ಲ ಅನ್ನುವಂಥ ಮನಸ್ಥಿತಿಯವರು ಇದ್ದಿರ್ಬೋದು. ಇವರೆಲ್ಲರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ, ಇವರೆಲ್ಲರನ್ನ ನಿಮ್ಮ ತನಕ್ಕೆ ಎಳೆದುಕೊಳ್ಳುವಂಥ, ನಿಮ್ಮ ತೆಕ್ಕೆಯೊಳಗೆ ಸೇರಿಸಿಕೊಂಡು ಅವರವರ ಅಗತ್ಯಗಳನ್ನು ಪೂರೈಸಬಲ್ಲಂಥ ಹೊಣೆಗಾರಿಕೆ ನಿಮ್ಮದಾಗಿರುತ್ತೆ. Because you are the leader. ಎಲ್ಲಕ್ಕಿಂತ ಇಂಪಾರ್ಟೆಂಟು, ಪ್ರತಿಯೊಬ್ಬನೊಳಗೆ ಒಂದು ಸಾಮರ್ಥ್ಯ ಇರುತ್ತೆ, ಪ್ರತಿಯೊಬ್ಬನೊಳಗೆ ಒಂದು ಪ್ರತಿಭೆ ಇರುತ್ತೆ, ಪ್ರತಿಯೊಬ್ಬನೊಳಗೆ ಒಂದು ವಿಶೇಷತೆ ಇದ್ದೇ ಇರುತ್ತೆ. ಅಂತಂಥ ವಿಶೇಷತೆಗಳನ್ನು, ಸಾಮರ್ಥ್ಯಗಳನ್ನು, ಪ್ರತಿಭೆಗಳನ್ನು ಗುರುತಿಸಲಿಕ್ಕೆ ನಿಮಗೆ ಬರಲಿಲ್ಲ ಅಂತಂದರೆ, ಅಥವಾ ಹಾಗೆ ಗುರುತಿಸಿ ಅಂತಂಥ ಹೊಣೆಗಾರಿಕೆಯನ್ನು ಕೊಟ್ಟು ಅವರನ್ನು ಬಳಸ್ಕೊಳ್ಳಿಕ್ಕೆ ನಿಮ್ಮಿಂದ ಆಗಲಿಲ್ಲ ಅಂತಂದರೆ ನೀವು ಖಂಡಿತವಾಗಿಯೂ ಸಮರ್ಥ ನಾಯಕ ಅನ್ನಿಸ್ಕೊಳ್ಳೋದೇ ಇಲ್ಲ. ಯೋಚನೆ ಮಾಡಿ. Thank you very much.